ಎಲ್ರಿಗೂ ನಮಸ್ಕಾರ. ಇವತ್ತಿನ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಮುಖ ಸಾಹಿತಿಗಳಾದಂಥ ಡಾಕ್ಟರ್ ಎಸ್.ವಿ. ಪರಮೇಶ್ವರ ಭಟ್ಟ ಅವರ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಕನ್ನಡ ಕವಿಗಳ ಪರಿಚಯವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಈಗ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಕವಿ ಲೇಖಕ ಡಾಕ್ಟರ್ ಎಸ್.ವಿ. ಪರಮೇಶ್ವರ ಭಟ್ಟ ಇವರ ಪೂರ್ಣ ಹೆಸರು ಶೃಂಗೇರಿ ವಿದ್ಯಾರಣ್ಯಪುರ ಪರಮೇಶ್ವರ ಭಟ್ಟ ಅಂತ ಹೇಳ್ಬಿಟ್ಟು. ಇವರ ಹುಟ್ಟಿದ ಕಾಲ 1914ರಲ್ಲಿ ಇವರ ಜನನ ಆಗ್ತದೆ. ಹುಟ್ಟಿದಂಥ ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಇವರ ಜನನ ಆಗ್ತದೆ. ಕೃತಿಗಳು ಬಂದು ಇಂದ್ರಚಾಪ, ಸುರಹೊನ್ನೆ, ರಾಗಿಣಿ, ಉಪ್ಪು ಕಡಲು, ಗಗನ ಚುಕ್ಕಿ, ಪಾಮರ, ಹಂಬರ, ಕೃಷ್ಣ ಮೇಘ, ತುಂಬೆ ಹೂವು, ಕಾಳಿದಾಸ ಮಹಾಸಂಪುಟ ಇತ್ಯಾದಿ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ ನಮ್ಮ ಎಸ್.ವಿ. ಪರಮೇಶ್ವರ ಭಟ್ಟ. ಇವರೊಬ್ಬ ಶ್ರೇಷ್ಠ ಕವಿಯ ಜೊತೆಗೆ ಅನುವಾದಕ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅನುವಾದಕರಾಗಿ ಸಾಹಿತ್ಯ ಸೇವೆಯನ್ನು ಮಾಡಿದ್ದಾರೆ. ಭಾಸ ಹಾಗೂ ಕಾಳಿದಾಸರ ಸಂಸ್ಕೃತ ಕೃತಿಗಳನ್ನು ಕನ್ನಡ ಭಾಷೆಗೆ ಏನು ಮಾಡಿದ್ದಾರೆ ಅಂದರೆ ಅನುವಾದಿಸಿದಂಥ ಕೀರ್ತಿ ನಮ್ಮ ಎಸ್.ವಿ. ಪರಮೇಶ್ವರ ಭಟ್ಟ ಅವರದು. ಇನ್ನು ಭರ್ತೃಹರಿಯ ಶತಕತ್ರಯಗಳನ್ನು ಮತ್ತು ರಜಪೂತರ ಕಾಲದ ಶ್ರೇಷ್ಠ ಕವಿಯಾದಂಥ ಜಯದೇವನ ಗೀತ ಗೋವಿಂದವನ್ನು ಕೂಡ ಕನ್ನಡೀಕರಿಸಿದಂಥ ಕೀರ್ತಿ ನಮ್ಮ ಎಸ್.ವಿ. ಪರಮೇಶ್ವರ ಭಟ್ಟ ಅವರಿಗೆ ಸಲ್ಲುತ್ತದೆ. ಇವರಿಗೆ ಬಂದಂಥ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಚಾವುಂಡರಾಯ ಪ್ರಶಸ್ತಿ ಬಂದಿದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅದರಲ್ಲೂ ಇವರ ಕಾಳಿದಾಸ ಮಹಾಸಂಪುಟ ಕೃತಿ ಏನಿದೆ ಅದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇದು ಅವರ ಸಾಹಿತ್ಯದ ಒಂದು ಶ್ರೇಷ್ಠ ಒಂದು ಗೌರವ ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇದಿಷ್ಟು ನಮ್ಮ ಶೃಂಗೇರಿ ವಿದ್ಯಾರಣ್ಯಪುರ ಪರಮೇಶ್ವರ ಭಟ್ಟ ಅವರ ಪರಿಚಯ. ಮತ್ತೊಮ್ಮೆ ಅವರ ಪರಿಚಯವನ್ನು ನಾವು ನೋಡ್ತಾ ಹೋಗೋದಾದ್ರೆ, ಇವರು ಹುಟ್ಟಿದಂಥ ಕಾಲ 1914, ಹುಟ್ಟಿದ ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಇವರ ಜನನ ಆಗ್ತದೆ. ಇವರ ಕೃತಿಗಳು ಇಂದ್ರಚಾಪ, ಸುರಹೊನ್ನೆ, ರಾಗಿಣಿ, ಉಪ್ಪು ಕಡಲು, ಗಗನಚುಕ್ಕಿ, ಪಾಮರ, ಅಂಬರ, ಕೃಷ್ಣ ಮೇಘ, ತುಂಬೆ ಹೂವು, ಕಾಳಿದಾಸ ಮಹಾಸಂಪುಟ ಇತ್ಯಾದಿ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇವರು ಕಾಳಿದಾಸ ಮತ್ತು ಭಾಸಕವಿಯ ಕೃತಿಗಳನ್ನು ನಮ್ಮ ಕನ್ನಡಕ್ಕೆ ಅನುವಾದಿಸಿದಂಥ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಅದರಲ್ಲೂ ಭರ್ತೃಹರಿಯ ಶತಕತ್ರಯಗಳನ್ನು, ಜಯದೇವನ ಗೀತ ಗೋವಿಂದವನ್ನು ಕೂಡ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಇವರೊಬ್ಬ ಶ್ರೇಷ್ಠ ಅನುವಾದಕ ಅಂತೇಳಿದರೆ ತಪ್ಪಾಗಲಾರದು. ಇವರ ಸಾಹಿತ್ಯ ಕೃಷಿಗೆ ಯಾವೆಲ್ಲ ಬಹುಮಾನಗಳು ಬಂದಿದೆ ಅಂತ ನಾವು ನೋಡ್ತಾ ಹೋಗೋದಾದರೆ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಚಾವುಂಡರಾಯ ಪ್ರಶಸ್ತಿ ಬಂದಿದೆ. ಇವರ ಕಾಳಿದಾಸ ಮಹಾಸಂಪುಟ ಕೃತಿ ಏನಿದೆ ಅದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇದಿಷ್ಟು ಇವರ ಒಂದು ಪರಿಚಯ ಆಗಿದೆ. ಇನ್ನೊಂದು ತರಗತಿಯಲ್ಲಿ ಮತ್ತೊಬ್ಬ ಶ್ರೇಷ್ಠ ಸಾಹಿತಿಯೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.